ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಎಂಟನೆಯ ಒಂದು ಪದ್ಯ ಮುಂಬೈ ಜಾತಕ ಅನ್ನುವಂಥದ್ದು. ಈ ಒಂದು ಮುಂಬೈ ಜಾತಕ ಅನ್ನುವಂತಹ ಪದ್ಯವನ್ನು GS ಶಿವರುದ್ರಪ್ಪನವರು ರಚಿಸಿರುವಂತಹದ್ದು. ಮೊದಲಿಗೆ GS ಶಿವರುದ್ರಪ್ಪನವರ ಪರಿಚಯವನ್ನು ಇಲ್ಲಿ ನೋಡೋಣ. ಶಿವರುದ್ರಪ್ಪನವರು ರಾಷ್ಟ್ರಕವಿ. ಇವರು 1926ರಿಂದ 2013 ಇವರ ಕಾಲ. ಅವರ ಪೂರ್ಣವಾದಂತಹ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಎಂಬುದು. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮ ಇವರ ಹುಟ್ಟೂರು. ಮೈಸೂರಿನ ಮಹಾರಾಜ ಕಾಲೇಜು, ಹೈದರಾಬಾದ್ನ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ನಂತರ ಬೆಂಗಳೂರು ವಿಶ್ವವಿದ್ಯಾನಿಲಯ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ನಿವೃತ್ತರಾದರು. ಕುವೆಂಪುರವರ ಮಾರ್ಗದರ್ಶನದಲ್ಲಿ ಸಿದ್ಧಪಡಿಸಿದಂತಹ ಸೌಂದರ್ಯ ಸಮೀಕ್ಷೆ ಎಂಬ ಸಂಶೋಧನಾ ಪ್ರಬಂಧಕ್ಕೆ PhD ಪದವಿಯನ್ನು ಕೂಡ ಇವರು ಪಡೆದುಕೊಂಡಿದ್ದಾರೆ. ಮುಂಬೈ ಜಾತಕ ಈ ಒಂದು ಪದ್ಯದ ಪೀಠಿಕಾ ಭಾಗವನ್ನು ನೋಡೋಣ. ಮುಂಬೈ, ಬೆಂಗಳೂರು ಮುಂತಾದ ಬೃಹತ್ ನಗರಗಳಲ್ಲಿ ವಾಸಿಸುವವರ ಅತಂತ್ರ ಸ್ಥಿತಿ ಮರುಕ ಹುಟ್ಟಿಸುವಂಥದ್ದು. ಇಂತಹ ನಗರಗಳಲ್ಲಿ ಹುಟ್ಟುವ ಮಕ್ಕಳು ಕಣ್ತೆರೆದಾಗ ಕಾಣುವುದು ಅವಸರದಿಂದ ಸರಿಯುವ ವಾಹನಗಳನ್ನು ಮಾತ್ರ. ಬಾಲ್ಯಾವಸ್ಥೆಯನ್ನು ಎತ್ತವರೊಂದಿಗೆ, ಒಡ ಹುಟ್ಟಿದವರೊಂದಿಗೆ ಸಮೃದ್ಧಿಗೊಳಿಸಿಕೊಳ್ಳುವ ಅವಕಾಶದಿಂದ ಈ ಮಕ್ಕಳು ವಂಚಿತರು. ಯಾಂತ್ರಿಕ ಬದುಕಿನ ಆವರಣಕ್ಕೆ ಎಳೆತನದಲ್ಲೇ ಸಿಲುಕಿ ನಲುಗುವ ದಾರುಣತೆಯನ್ನು ಪ್ರಸ್ತುತ ಕವಿತೆ ಹಿಡಿದಿಟ್ಟಿದೆ. ಇಡೀ ಕವಿತೆಯ ರಚನಾಕ್ರಮವು ಅರ್ಜಿ ನಮೂನೆಯ ರೀತಿಯಲ್ಲಿದ್ದು ನೀಡುವ ವಿವರಗಳಲ್ಲಿಯೂ ದನಿ ಇಲ್ಲದಿರುವುದನ್ನು ಸಂಕೇತಿಸಿದೆ. ನಗರ ಸಂಸ್ಕೃತಿಯಲ್ಲಿ ಜೀವನದ ರಸಾನುಭವ ಅಸಾಧ್ಯವೆಂಬ ಧ್ವನಿ ಇಲ್ಲಿದೆ. ತಂದೆ ತಾಯಿಯರ ಕರುಳು ಬಳ್ಳಿಯ ಪ್ರೀತಿ, ಮಮತೆ, ಆರೈಕೆಗಳಲ್ಲೂ ಕೃತಕವಾದಂತಹ ಹೊಣೆಗಾರಿಕೆಯನ್ನು ಕವಿ ಇಲ್ಲಿ ಚಿತ್ರಿಸಿದ್ದಾರೆ. ನಗರ ಜೀವನದ ಭೂತ, ವರ್ತಮಾನ ಮತ್ತು ಭವಿಷ್ಯತ್ತಿನ ಬದುಕಿನ ಸ್ವರೂಪವನ್ನು ಮುಂಬೈ ಜಾತಕ ಸಮರ್ಥವಾಗಿ ಹಿಡಿದಿಟ್ಟಿದೆ. ಯಾರ ಹೆಸರನ್ನೂ ಸೂಚಿಸದೆ ಯಾರದಾದರೂ ಆಗಬಹುದಾದ ಪರಕೀಯತೆಯ ಕವಿತೆಗೊಂದು ಸುಂದರ ಚೌಕಟ್ಟನ್ನು ಒದಗಿಸಿದೆ. ಈ ಒಂದು ಪದ್ಯದಲ್ಲಿ GS ಶಿವರುದ್ರಪ್ಪನವರು ಅರ್ಜಿ ನಮೂನೆಯಲ್ಲಿ ಈ ಒಂದು ಪದ್ಯ ಇರುವಂತಹದ್ದನ್ನು ನಾವು ನೋಡಬಹುದಾಗಿದೆ. ಸಾಮಾನ್ಯವಾಗಿ ನೋಡಿ, ಜಾತಕ ಅಂದರೆ ಹುಟ್ಟಿ ಬೆಳೆದು ಬದುಕು ಕಟ್ಟಿಕೊಳ್ಳುವವನ ಜಾತಕ ಸಾಮಾನ್ಯವಾಗಿ ಹೀಗಿರಬಹುದು ಅಂತ ಹೇಳ್ಬಿಟ್ಟು ಕವಿ ಶಿವರುದ್ರಪ್ಪನವರು ಹೀಗೆ ಕವಿತೆಯಲ್ಲಿ ತಿಳಿಸ್ತಾ ಹೋಗಿದ್ದಾರೆ.
ನೋಡಿ, ಹುಟ್ಟಿದ್ದು ಆಸ್ಪತ್ರೆಯಲ್ಲಿ. ಸಾಮಾನ್ಯವಾಗಿ ನಗರದಲ್ಲಿ ಮಗು ಹುಟ್ಟಿದ್ದು ಎಲ್ಲಿ ಅಂತ ಕೇಳಿದರೆ ಅದು ಆಸ್ಪತ್ರೆಯಲ್ಲಿ. ಇನ್ನು ಆ ಮಗು ಬೆಳೆದದ್ದು ಎಲ್ಲಿ ಅಂತಂದರೆ bus, tram, car, taxi, electric ಟ್ರೈನುಗಳಲ್ಲಿ. ನೋಡಿ, ಬಸ್ಸು, ಟ್ರಾಮ್ ಅಂತಂದರೆ ಸಾರ್ವಜನಿಕ ರಸ್ತೆಯ ಮೇಲೆ ಹಾಕಿದಂತಹ ಕಂಬಿಗಳ ಮೇಲೆ ಶಕ್ತಿಯ ಸಹಾಯದಿಂದ ಓಡುವಂತಹ ಪ್ರಯಾಣಿಕರ ವಾಹನಕ್ಕೆ ಟ್ರಾಮು ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಒಂದು ಟ್ರಾಮ್ಗಳು ಮಹಾನಗರಗಳಲ್ಲಿ, ಬೃಹತ್ತಾದಂತಹ ಮಹಾನಗರಗಳಲ್ಲಿ, ಉದಾಹರಣೆಗೆ ಕೋಲ್ಕತ್ತಾ, ಮುಂಬೈನಂತಹ ಬೃಹತ್ ನಗರಗಳಲ್ಲಿ ಈ ಟ್ರಾಮ್ಗಳು ಇರುತ್ತೆ. ಹಾಗೆ ಕಾರು, ಟ್ಯಾಕ್ಸಿ, ಎಲೆಕ್ಟ್ರಿಕ್ ಟ್ರೈನು ಅಂದರೆ ವಿದ್ಯುತ್ ಶಕ್ತಿಯ ಸಹಾಯದಿಂದ ಓಡುವಂತಹ ಟ್ರೈನ್ಗಳಿಗೆ ಎಲೆಕ್ಟ್ರಿಕ್ ಟ್ರೈನುಗಳು ಅಂತ ಹೇಳ್ಬಿಟ್ಟು ಕರೀತಾರೆ. ಹಾಗೆ ಇನ್ನು ಕುಡಿದದ್ದು ಏನನ್ನ ಅಂತಂದರೆ ನಗರದಲ್ಲಿರುವಂತಹ ಮಗು ಏನನ್ನು ಕುಡಿಯುತ್ತೆ ಅಂದರೆ ಕಾಣದೆಮ್ಮೆಯ ಕೆಚ್ಚಲು ಕರೆದು ಕಳುಹಿಸಿದ ಬಾಟ್ಲಿಯ ಹಾಲು. ನೋಡಿ, ಎಂದೂ ಕೂಡ ಕಾಣದೇ ಇರುವಂತಹ, ನೋಡದೇ ಇರುವಂತಹ ಎಮ್ಮೆಯ ಕೆಚ್ಚಲ ಹಾಲನ್ನು, ಅದು ಬಾಟ್ಲಿಯಲ್ಲಿ ಸಂಗ್ರಹಿಸಿ ತಂದಿರುವಂತಹ ಹಾಲನ್ನು ಮಗು ಕುಡಿಯುತ್ತೆ. ಹಾಗೆ ಗ್ರೈಪ್ ಸಿರಪ್ಪು, ಹಾರ್ಲಿಕ್ಸ್ ಅಂತಹ ಕೃತಕವಾಗಿ ಸಿದ್ಧಪಡಿಸಿರುವಂತಹ ಆ ಒಂದು ಆಹಾರವನ್ನು ಅದು ಸೇವಿಸುತ್ತೆ. ಇನ್ನು ಮಗು ಕಂಡದ್ದು ಏನು ಅಂದರೆ ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳು, ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳು. ಮಗು ಏನನ್ನು ಕಾಣುತ್ತೆ ಅಂದರೆ ನಗರ ಜೀವನದಲ್ಲಿ ಬೆಳಗ್ಗೆಯಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳು ಅಂದರೆ ಹಲವಾರು ರೀತಿಯಾದಂತಹ ವಾಹನಗಳನ್ನು ಕಾಣುತ್ತೆ. ಹಾಗೆ ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳುಗಳು. ನೋಡಿ, ಅಲ್ಲಿಯ ಜನ ಅಂದರೆ ಉದ್ಯೋಗಕ್ಕಾಗಿ ಬಂದಂತಹ ವಲಸಿಗರು ಕೆಲಸಕ್ಕಾಗಿ ಏನು ಮಾಡ್ತಾಯಿದ್ದಾರೆ, ತನ್ನ ಅವಸರದಿಂದ ಹೆಜ್ಜೆಯನ್ನು ಅವಸರ ಅವಸರವಾಗಿ ನಡೆದು ಹೋಗುವಂತಹ ಒಂದು ಸ್ಥಿತಿಯನ್ನು ಅಲ್ಲಿ ನಾವು ಪಾದಚಾರಿಗಳನ್ನು ನಾವು ಕಾಣಬಹುದು. ಮಗು ಕೂಡ ಅಲ್ಲಿ ಕಾಣ್ತು ಅಂತ ಹೇಳ್ತಾರೆ. ಇನ್ನು ಮಗು ನಗರ ಜೀವನದಲ್ಲಿ ಬಾಲ್ಯದಲ್ಲಿ ಏನೆಲ್ಲ ಕಲಿಯುತ್ತೆ ಅನ್ನುವಂಥದ್ದನ್ನು ಇಲ್ಲಿ ಹೇಳಿದರೆ, ಕ್ಯೂ ನಿಲ್ಲು, ಫುಟ್ಪಾತಿನಲ್ಲಿ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ ಬೇರೂರು ಹೀರು. ನೋಡಿ, ಮಗು ನಗರ ಜೀವನದಲ್ಲಿ ಏನನ್ನು ಕಲಿಯುತ್ತಪ್ಪ ಅಂದರೆ ಕ್ಯೂ ನಿಲ್ಲುವುದನ್ನು, ಅಂದರೆ ಸರತಿ ಸಾಲಿನಲ್ಲಿ ನಿಲ್ಲುವಂಥದ್ದನ್ನು, ಹಾಗೆ ಫುಟ್ಪಾತಿನಲ್ಲಿ ಸಂಚರಿಸುವಂಥದ್ದನ್ನು, ಅಂದರೆ ಪಾದಚಾರಿಗಳಿಗಾಗಿ ಅಂದರೆ ನಡೆದು ಹೋಗುವುದಕ್ಕಾಗಿ ರಸ್ತೆಯ ಬದಿಯಲ್ಲಿ ಮಾಡಿರುವಂತಹ ಒಂದು ಸ್ಥಳಕ್ಕೆ ಫುಟ್ಪಾತ್ ಅಂತ ಕರೀತಾರಲ್ಲ, ಆ ಫುಟ್ಪಾತಿನಲ್ಲಿ ಓಡಾಡುವಂಥದ್ದನ್ನು, ಹಾಗೆ ವಾಹನ ದಟ್ಟಣೆಗಳ ನಡುವೆಯೂ ರಸ್ತೆ ದಾಟುವಂಥದ್ದನ್ನು, ಎಚ್ಚರಿಕೆಯಲ್ಲಿ ರಸ್ತೆ ದಾಟುವಂಥದ್ದನ್ನು. ಓಡು ಅಂದರೆ ಮುಂದೆ ಹೋಗಬೇಕು, ಎಲ್ಲಿಯೂ ನಿಲ್ಲದಿರು, ಎಲ್ಲೆಲ್ಲಿಯೂ ಕೂಡ ನಿಲ್ಲಬೇಡ, ಹೇಗೆಯೋ ಹೇಗಾದರೂ ಸರಿಯೇ ಅವರಿವರ ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ ಬೇರೂರು ಹೀರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ಇಲ್ಲಿ ಮಗುವಿನ ಅಸ್ತಿತ್ವವನ್ನು ಕುರಿತು ಕವಿ ವಿಷಾದದಿಂದ ಚಿತ್ರಿಸಿದ್ದಾರೆ ಅಂತ ಅಂದರೆ ಮಗು ಹೇಗಾದರೂ ಸರಿಯೇ ನೆಲೆಯೂರಬೇಕು ಅನ್ನುವಂಥದ್ದು ಅಲ್ಲಿಯ ಒಂದು ಪರಿಸ್ಥಿತಿಯಾಗಿತ್ತು, ಪರಿಸ್ಥಿತಿಯಾಗಿದೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಮುಂದಿನದು ತಾಯಿ. ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು, ಇರುವ ಒಂದಿಂಚು ಕೋಣೆಯಲ್ಲೇ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು. ತಾಯಿಯ ಒಂದು ಪರಿಸ್ಥಿತಿ, ಅಲ್ಲಿಯ ತಾಯಿ ಹೇಗೆ ಅಂತ ಅಂದರೆ ನಗರ ಜೀವನದಲ್ಲಿ ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿಯಲ್ಲೇ ಕೈ ಹಿಡಿದು ನಡೆಸಿದವಳು. ಸಾಮಾನ್ಯವಾಗಿ ಸಹಜವಾದಂತಹ ಚಿಕ್ಕ ಒಂದು ಹಳ್ಳಿಗಳಲ್ಲಿ, ಚಿಕ್ಕ ಚಿಕ್ಕ ನಗರಗಳಲ್ಲಿ ತಾಯಿ ಹೇಗೆ ಮಗುವನ್ನು ಬೆಳೆಸ್ತಾಳೆ ಅಂದರೆ ಪ್ರೀತಿ ವಾತ್ಸಲ್ಯದಿಂದ ತುತ್ತನ್ನು ನೀಡಿ ಮಗುವನ್ನು ಬೆಳೆಸಿದರೆ, ಈ ಒಂದು ಮಹಾ ಬೃಹತ್ ನಗರಗಳಲ್ಲಿ ಮಗುವನ್ನು ಬೆಳೆಸುವಂತಹ ಒಂದು ಸ್ಥಿತಿನೇ, ವಾಸ್ತವತೆಯೇ ಬೇರೆ ರೀತಿಯಾಗಿರುತ್ತೆ. ಹೇಗೆ ಅಂದರೆ ಸಾವಿರ ಗಾಲಿ ಉರುಳುವಂತಹ ರಸ್ತೆಯಂಚಿನಲ್ಲಿ ಕೈ ಹಿಡ್ಕೊಂಡೇ ನಡೆಸ್ತಾಳೆ. ಅಷ್ಟೇ ಅಲ್ಲ, ಇರುವ ಒಂದಿಂಚು ಕೋಣೆಯಲ್ಲಿ ಅಂದರೆ ಆ ನಗರಗಳಲ್ಲಿ ದೊಡ್ಡ ದೊಡ್ಡ ಮನೆಗಳು ಏನೂ ಇರೋದಿಲ್ಲ, ಕೇವಲ ಚಿಕ್ಕದಾಗಿರುವಂತಹ ಮನೆಯಲ್ಲಿ ಒಂದು ಚಿಕ್ಕ ಕೋಣೆಯಲ್ಲಿಯೇ ಹೊರಲೋಕವೆಲ್ಲವನ್ನ ಕೂಡ ಪರಿಚಯಿಸ್ತಾಳೆ. ಹಾಗೆ ಅಲ್ಲಿಯ ವರ್ತನೆ ಯಾವ ರೀತಿಯಾಗಿರಬೇಕು, ಅಲ್ಲಿ ಅಸ್ತಿತ್ವ ಯಾವ ರೀತಿಯಾಗಿರಬೇಕು ಅನ್ನುವಂಥದ್ದನ್ನು ಎಲ್ಲವನ್ನೂ ಕೂಡ ತಾಯಿಯಾದಂತಹವಳು ಅಲ್ಲಿ ಯಾಂತ್ರಿಕವಾಗಿ ಅಲ್ಲಿ ಎಚ್ಚರಿಕೆಯನ್ನು ಕೊಡ್ತಾಳೆ. ಯಾಂತ್ರಿಕವಾದ ವಾಸ್ತವತೆಯನ್ನು, ಯಾಂತ್ರಿಕತೆಯನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ಹಾಗೆ ಮುಂದೆ ತಂದೆ ಬೆಳಗಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿ. ನೋಡಿ, ನಗರ ಜೀವನದಲ್ಲಿ ತಂದೆಯ ಪಾತ್ರ ಹೇಗಿರುತ್ತೆ ಅಂದರೆ ಯಾವುದೇ ಪ್ರೀತಿ ವಾತ್ಸಲ್ಯದ ಅನುಭವವೇ ಇಲ್ಲ. ತಂದೆ ಕೇವಲ ದುಡಿಯುವಂತಹ ಒಂದು ಯಾಂತ್ರಿಕ ಜೀವನವನ್ನು ಅಲ್ಲಿ ಮಾಡ್ತಾ ಇದ್ದಾನೆ. ಹೇಗೆ ಅಂತಂದರೆ ನಗರದಲ್ಲಿ ಬೆಳಗಿಂದ ಸಂಜೆಯ ತನಕ ಕಣ್ಮರೆಯಾಗಿ ಅಂದರೆ ಅವನು ಮಗು ಏಳೋದಕ್ಕಿಂತ ಪೂರ್ವದಲ್ಲಿಯೇ ಕೆಲಸಕ್ಕೆ ಹೋಗಿರ್ತಾನೆ. ನಂತರ ಮಗು ಮಲಗಿದ ನಂತರ ತಂದೆಯಾದಂಥವನು ಕೆಲಸದಿಂದ ಬರೋದ್ರಿಂದ ಅಲ್ಲಿ ಕಣ್ಮರೆಯಾಗಿ, ಅಂದರೆ ಮಗುವಿಗೆ ಕಾಣಿಸೋದೇ ಇಲ್ಲ, ತಂದೆಯ ಪ್ರೀತಿನೂ ವಾತ್ಸಲ್ಯ ಯಾವುದೂ ಕೂಡ ದೊರೆಯೋದಿಲ್ಲ. ಆ ಮಗುವಿಗೆ ತಂದೆ ಕಾಣುವಂತಹದ್ದು ಒಮ್ಮೊಮ್ಮೆ ರಜಾದಿನಗಳಲ್ಲಿ ಕಣ್ಣಿಗೆ ಕಂಡು, ಅದು ಯಾವ ರೀತಿಯಾಗಿ ವಾರದಲ್ಲಿ ಒಂದಿನ ಏನೋ ಮಗುವಿಗೆ ಕಾಣಿಸ್ಕೊಳ್ತಾನೆ, ಅದು ಯಾವ ರೀತಿಯಾಗಿ ಕಾಣಿಸ್ಕೊಳ್ತಾನೆ ಅಂದರೆ ಕುಳಿತು ಕೆಮ್ಮುವ ಪ್ರಾಣಿಯಾಗಿ, ಅಂದರೆ ವಾರವಿಡೀ ಕೆಲಸವನ್ನು ಮಾಡಿ ಆಯಾಸಗೊಂಡು ಆಯಾಸವನ್ನು ಹೊಂದಿರುವಂತಹ ರೀತಿಯಲ್ಲಿ ಕುಳಿತು ಕೆಮ್ಮುವಂತಹ ರೀತಿಯಲ್ಲಿ ಆ ಒಂದು ತಂದೆ ಮಗುವಿಗೆ ಕಾಣಿಸ್ಕೊಳ್ತಾನೆ. ಅದು ನಗರ ಜೀವನದಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಕವಿ ಹೇಳ್ತಾರೆ. ಹಾಗೆ ಇನ್ನು ವಿದ್ಯೆ ಹೇಗಿರುತ್ತೆ ನಗರದಲ್ಲಿ ಅಂತ ಇಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ಶಾಲೆ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ನೀನಾಗಿ ಕಲಿತದ್ದು ಬಲು ಕಡಿಮೆ, ಬಸ್ ಸ್ಟಾಪಿನ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದೊಂದು ಹೊರತು. ನೋಡಿ, ಮಗು ಇಲ್ಲಿ ವಿದ್ಯೆಯನ್ನು ಹೇಗೆ ಕಲಿಯುತ್ತೆ, ಎಲ್ಲಿ ಬೃಹತ್ ನಗರಗಳಲ್ಲಿ ಮಗು ಹೇಗೆ ಕಲಿಯುತ್ತೆ ಅಂದರೆ ಯಾವುದೇ ರೀತಿಯಾದಂತಹ ಮೌಲ್ಯ ಸಂಸ್ಕಾರ ಇಲ್ಲದೇ ಇರುವಂತಹ ಕೇವಲ ಯಾಂತ್ರಿಕ ಪಾಠಗಳನ್ನು ಶಾಲಾ ಕಾಲೇಜುಗಳು ಕಲಿಸ್ತದೆ. ಅದು ದಾರಿ ಬದಿ. ಹಾಗೆ ದಾರಿ ಬದಿಯಲ್ಲಿ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು. ಇನ್ನು ಶಾಲೆಯ ಕಾಲೇಜುಗಳಲ್ಲಿ ಯಾಂತ್ರಿಕ ಶಿಕ್ಷಣವನ್ನು ಕೊಟ್ಟರೆ ದಾರಿ ಬದಿಯಲ್ಲಿ ಏನು ಕಾಣುತ್ತೆ ಅಂದರೆ ದಾರಿ ಬದಿಯಲ್ಲಿ ಕಾಣುವಂತಹ ಜಾಹೀರಾತು ಅಂದರೆ ಹಲವಾರು ಪೋಸ್ಟರ್ಗಳನ್ನೆಲ್ಲ ಹಚ್ಚಿರ್ತಾರಲ್ಲ, ಅವುಗಳನ್ನೆಲ್ಲ ನೋಡಿ ಆ ಮಗುವಿನ ಒಂದು ಜಾಹೀರಾತುಗಳೇ ಅವುಗಳ ಶಿಫಾರಸ್ಸೇ ಅಂದರೆ ಅವುಗಳನ್ನು ನೋಡಿ ಮಗು ಪ್ರಭಾವಿತವಾಗಿರುತ್ತೆ. ಅಷ್ಟೇ ಅಲ್ಲ, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸ್ಸು ಮಾಡಿದ್ದು ಅಂದರೆ ಹಲವಾರು ಮಾಧ್ಯಮಗಳು ಕೂಡ ಏನು ಅಡ್ವರ್ಟೈಸ್ಮೆಂಟ್ ಅಥವಾ ಜಾಹೀರಾತುಗಳು ಬರ್ತಾ ಇರುತ್ತಲ್ಲ, ಆ ಜಾಹೀರಾತುಗಳಿಗೆ ಮಗು ಏನು ಮಾಡ್ತಾ ಇರುತ್ತೆ, ಅದನ್ನು ಅಳವಡಿಸ್ಕೊಳ್ತಾ ಇರುತ್ತೆ. ಹಾಗಾಗಿ ನೋಡಿ, ನೀನಾಗಿ ಕಲಿತದ್ದು ಬಲು ಕಡಿಮೆ. ಅಲ್ಲಿ ಮಗು ತನ್ನಷ್ಟಕ್ಕೆ ತಾನು ಕಲಿಯುವಂಥದ್ದು ಬಹಳ ಕಡಿಮೆ. ಅದು ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನು ಹೊರತು, ಅಂದರೆ ಬಣ್ಣಗಳ ಕಡೆಗೆ ಬಸ್ ಸ್ಟಾಪ್ನಲ್ಲಿ ನಿಂತಿರ್ತಾರಲ್ಲ ಹುಡುಗಿಯರು, ಅವರನ್ನ ಕಡೆಗೆ ಕಣ್ಣಾಡಿಸುವುದು, ಅವರು ನೋಡೋದನ್ನು ಮಾತ್ರ ಮಗು ತನ್ನಷ್ಟಕ್ಕೆ ತಾನೇ ಕಲಿಯುವಂಥದ್ದು ಅನ್ನುವಂಥದ್ದನ್ನು ಅಂತ ಹೇಳ್ಬಿಟ್ಟು ಇಲ್ಲಿ ಕವಿ ವಿನೋದದಿಂದ ಚಿತ್ರಿಸಿರುವಂತಹದ್ದನ್ನು ನೋಡಬಹುದಾಗಿದೆ. ಮುಂದೆ ಜೀವನ ಅನ್ನುವಂಥದ್ದು ಹೇಗಿರುತ್ತೆ ಅಂತಂದರೆ, ಲಕ್ಷ ದಾರಿಗಳ ಚದುರಂಗದಾಟದಲ್ಲಿ ನೂರು ಬೆಳಕಿನ ಕೆಳಗೆ ಯಾರದೋ ಕೈಗೊಂಬೆಯಾಗಿ ಮುಂದುವರೆಯುವುದು.
ಏಳುವುದು ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ರೈಲನೋ ಬಸ್ಸನ್ನು ಹಿಡಿಯುವುದು, ಸಾಯಂಕಾಲ ಸೋತು ಸುಸ್ತಾಗಿ ರೆಪ್ಪೆಯ ಮೇಲೆ 10 ಮಣ ಆಯಾಸವನ್ನು ಹೊತ್ತು 11 ಗಂಟೆ ಹೊಡೆವಾಗ ಮನೆಯಲ್ಲಿ ಕಾದು ಕಾದು ತೂಕಡಿಸಿ ಮಂಕಾದ ಮಡದಿಯನ್ನು ಎಚ್ಚರಿಸುವುದು, ತಣ್ಣಗೆ ಕೊರೆವ ಕೂಳುಂಡು ಬಾಡಿಗೆಯ ಮನೆಯ ನೆರಳಿನ ಕೆಳಗೆ ಮತ್ತೆ ಸಾವಿರ ಗಾಳಿಯುಜ್ಜುವ ಕನಸು ಬಂಡಿಯ ಕೆಳಗೆ ಹಾಸುಗಂಬಿಯ ಹಾಗೆ ತತ್ತರಿಸುತ್ತ ಮಲಗುವುದು. ನೋಡಿ, ಇನ್ನು ಮುಂಬೈ ನಗರದ ಜೀವನ ಹೇಗಿರುತ್ತೆ ಅಂದರೆ ಲಕ್ಷ ದಾರಿಗಳ ಚದುರಂಗದ ಆಟ ಅಂತ ಹೇಳ್ಬಿಟ್ಟು ಇಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ಹಾಗೆ 100 ಬೆಳಕಿನ ಕೆಳಗೆ ಅಂದರೆ ನೂರಾರು ಬೆಳಕು ಅಂದರೆ ಆರು ಜನರು ಹಲವಾರು ರೀತಿಯಾದಂತಹ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಯಾರದೋ ಕೈಗೊಂಬೆಯಾಗಿ ಮುಂದುವರಿಯುವುದು ಅಂದರೆ ಬೇರೆ ಯಾರದೋ ಕೆಳಗೆ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವುದು ಅಲ್ಲಿ ಜೀವನ. ಅಷ್ಟೇ ಅಲ್ಲ, ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ಬೆಳಗ್ಗೆ ಅವಸರವಸರವಾಗಿ ಏಳೋದು, ಹಾಗೆ ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು ಅಂದರೆ ಬಟ್ಟೆ ಹಾಕ್ಕೊಳ್ಳೋಕ್ಕೂ ಕೂಡ ಅಲ್ಲಿ ಸಮಯ ಇರೋದಿಲ್ಲ. ಆ ಅವಸರವಸರವಾಗಿಯೇ ಬಟ್ಟೆಯನ್ನು ಹಾಕಿಕೊಂಡು ಓಡುವಂತಹದ್ದು. ಹಾಗೆ ಓಡುವುದರ ಜೊತೆಯಲ್ಲಿ ರೈಲನ್ನೋ ಬಸ್ಸನ್ನು ಹಿಡಿದು ಕೆಲಸಕ್ಕೆ ಹೋಗುವುದು, ಹಾಗೆ ಸಾಯಂಕಾಲ ಸೋತು ಸುಸ್ತಾಗಿ ಬೆಳಗಿಂದ ಸಂಜೆಯವರೆಗೆ ಕೆಲಸವನ್ನು ಮಾಡಿ ಆಯಾಸವಾಗಿ ರೆಪ್ಪೆಯ ಮೇಲೆ 10 ಮಣ ಆಯಾಸವನ್ನು ಹೊತ್ತು. ನೋಡಿ, ಮಣ ಅಂತಂದರೆ ಅದು ಒಂದು ತೂಕದ ಒಂದು ಪ್ರಮಾಣ. ಅಲ್ಲಿ ಆ ಒಂದು ಆಯಾಸ ಎಷ್ಟಿರುತ್ತೆ ರಪ್ಪೆಯ ಮೇಲೆ ಅಂತಂದರೆ ಮಣದಷ್ಟು ಆಯಾಸವನ್ನು ಹೊತ್ಕೊಂಡು ಅವರು ಮನೆಗೆ ಹಿಂತಿರುಗುವಂಥದ್ದು 11 ಗಂಟೆ ಹೊಡೆಯುವಾಗ. ಮನೆಯಲ್ಲಿ ಕಾದು ಕಾದು ತೂಕಡಿಸಿ ಮಂಕಾದಂತಹ ಮಡದಿಯನ್ನು ಆಕೆ ಈಗಾಗಲೇ ಮಲಗಿರ್ತಾಳೆ, ಅಂತಹವಳನ್ನು ಎಚ್ಚರಿಸಿ ತಣ್ಣಗೆ ಕೊರೆವ ಅಂದರೆ ಈಗಾಗಲೇ ಅಡುಗೆ ಮಾಡಿ ಬಹಳ ಹೊತ್ತಾಗಿರುತ್ತೆ, 11 ಗಂಟೆ ಆಗಿರೋದ್ರಿಂದ, ಅಂದರೆ ಅವರು ಕೆಲಸಕ್ಕೆ ಹೋಗಿ ಬಂದಿರೋದ್ರಿಂದ ಅವರು ಬರುವಂತಹ ಕೆಲಸ ಮುಗಿಯುವಂತಹ ಸಮಯ ಎಷ್ಟು ಅಂತ ಗೊತ್ತಿರೋದಿಲ್ಲ. ಹೀಗಾಗಿ ಅವರು ಬಂದಂತಹ ಸಮಯದಲ್ಲಿ ಹೆಂಡತಿ ಅವರನ್ನು ಕಾದು ಕಾದು ತೂಕಡಿಸಿ ಇರ್ತಾಳೆ. ಅಂತಹ ಸಮಯದಲ್ಲಿ ಬಂದಂತಹ ಆತ ತಣ್ಣಗೆ ಕೊರೆವಂತಹ ಅಂದರೆ ತಣ್ಣಗಾಗಿರುವಂತಹ ಅನ್ನವನ್ನು ಉಂಡು ಆ ಬಾಡಿಗೆಯ ಮನೆಯ ನೆರಳಿನ ಕೆಳಗೆ ಅಂದರೆ ಆ ಬಾಡಿಗೆಯ ಮನೆಯಲ್ಲಿ ಆತ ಮತ್ತೆ ಮಲಗ್ತಾನೆ. ಹೇಗೆ ಮಲಗ್ತಾನೆ ಅಂದರೆ ಸಾವಿರ ಗಾಳಿಯುಜ್ಜುವ ಕನಸು ಬಂಡಿಯ ಕೆಳಗೆ ಅಂದರೆ ಸಾವಿರಾರು ಕನಸುಗಳನ್ನು ಹೊತ್ಕೊಂಡು ಆತ ಮಲಗ್ತಾನೆ. ಅದು ಬಂಡಿಯ ಕೆಳಗೆ ಹಾಸು, ಅದು ಹೇಗಿರುತ್ತೆ ಅಂದರೆ ಹಾಸು ಗಂಬಿಯ ಹಾಗೆ ತತ್ತರಿಸುತ್ತಾ ಮಲಗುವುದು. ನೀವು ರೈಲಿನ ಹಳಿ ಇರುತ್ತಲ್ಲ, ಅದಕ್ಕೆ ಹಾಸುಗಂಬಿ ಅಂತ ಕರೀತಾರೆ. ಆ ಹಾಸುಗಂಬಿ ರೈಲು ಚಲಿಸ್ತಾ ಇರ್ಬೇಕಾದ್ರೆ ಅದು ಮುಂದಕ್ಕೆ ಸಾಗಲಿಕ್ಕೆ ಆಗೋದಿಲ್ಲ. ಅದು ಕೇವಲ ಏನಾಗ್ತಾ ಇರುತ್ತೆ, ಗಾಳಿ ಅದರ ಮೇಲೆ ಹೋಗ್ತಾ ಇರುತ್ತಲ್ಲ, ಆ ಹಾಸುಗಂಬಿ ಮಾತ್ರ ಅದು ನಡುಗ್ತಾ ಇರುತ್ತೆ, ಕಂಪಿಸ್ತಾ ಇರುತ್ತೆ. ಅಂತಹ ಪರಿಸ್ಥಿತಿ, ಹಾಸುಗಂಬಿಯ ಪರಿಸ್ಥಿತಿ ಆ ನಗರ ಜೀವನದಲ್ಲಿ ವಾಸಿಸುವಂತಹ ವ್ಯಕ್ತಿಯ ಒಂದು ಪರಿಸ್ಥಿತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಯಾಂತ್ರಿಕ ಜೀವನವನ್ನು ಕುರಿತು ಇಲ್ಲಿ ಕವಿಗಳು ವರ್ಣಿಸ್ತಾರೆ. ತನ್ನ ಕನಸಿನೊಡನೆ ಆ ಒಂದು ವ್ಯಕ್ತಿ ಓಡ್ತಾ ಇರುವಂಥದ್ದು, ಕೇವಲ ಕನಸನ್ನೇ ಕಾಣ್ತಾ ಓಡುವಂತಹ ಪರಿಸ್ಥಿತಿ ಅಲ್ಲಿಯ ಜನದ್ದಾಗಿರುತ್ತೆ ಅನ್ನುವಂಥದ್ದು ಈ ಒಂದು ಪದ್ಯದ ಸಾರಾಂಶವಾಗಿದೆ. ಧನ್ಯವಾದಗಳು.